ಕನಕಪುರ: ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯನ್ನು ರಾಗಿ ಬಿತ್ತನೆ ಹಾಗೂ ಭತ್ತ ನಾಟಿ ಮಾಡುವ ಕೃಷಿ ಚಟುವಟಿಕೆಗೆ ವಿಸ್ತರಿಸಬೇಕು. ಇದರಿಂದ ಸಂಕಷ್ಟದ ಸಮಯದಲ್ಲಿ ಕೂಲಿ ಕಾರ್ಮಿಕರಿಗೆ ನೆರವಾಗುತ್ತದೆ ಎಂದು ಗ್ರಾಮ ಪಂಚಾಯಿತಿ ಸದಸ್ಯ ಕುಮಾರಸ್ವಾಮಿ ಒತ್ತಾಯಿಸಿದರು. ಬುಧವಾರ ಸಾತನೂರು ಹೋಬಳಿ ಅಚ್ಚಲು ಗ್ರಾಮ ಪಂಚಾಯಿತಿ ಸಭಾಂಗಣದಲ್ಲಿ ಜರುಗಿದ ಸಾಮಾಜಿಕ ಲೆಕ್ಕಪರಿಶೋಧನಾ ಸಭೆಯಲ್ಲಿ ಭಾಗವಹಿಸಿ ಅವರು ಮಾತನಾಡಿ, ಪ್ರಧಾನಮಂತ್ರಿ ಭದ್ರತಾ ಪಿಂಚಣಿ ಯೋಜನೆ ಗ್ರಾಮೀಣ ಪ್ರದೇಶದಲ್ಲಿ ಸಮರ್ಪಕವಾಗಿ ಸದುಪಯೋಗವಾಗುತ್ತಿಲ್ಲ. ತಾಲೂಕಿನಲ್ಲಿ ಇದೇ ಮೊದಲ ಬಾರಿಗೆ ಬ್ಯಾಂಕ್ ಅಧಿಕಾರಿಗಳು ಸಭೆಗೆ ಬಂದು ಪ್ರಧಾನಮಂತ್ರಿ ಭದ್ರತಾ ಪಿಂಚಣಿ ಯೋಜನೆ ಬಗ್ಗೆ ಮಾಹಿತಿ ನೀಡಲು ಬಂದಿದ್ದಾರೆ. ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಕಾರ್ಯ ಯೋಜನೆ ಯಶಸ್ವಿಗೊಳಿಸಲು ಬ್ಯಾಂಕ್ ಅಧಿಕಾರಿಗಳೇ ಅಡ್ಡಗಾಲು ಹಾಕುತ್ತಿದ್ದಾರೆ ಎಂದರು. ನಂತರ ಪಿಡಿಒ ಕೃಷ್ಣ ಮಾತನಾಡಿ, ವರದಿಯ ನ್ಯೂನತೆಗಳ ಬಗ್ಗೆ ಫಲಾನುಭವಿಗಳಿಗೆ ಶೀಘ್ರವೇ ನೋಟಿಸ್ ಜಾರಿ ಮಾಡಲಾಗುವುದು. ಒಂದು ತಿಂಗಳೊಳಗಾಗಿ ಸಮಸ್ಯೆ ಸರಿಪಡಿಸುವ ಭರವಸೆ ನೀಡಿದರು. ಸಭೆಯಲ್ಲಿ ನೋಡಲ್ ಅಧಿಕಾರಿ ರೇಣುಕಾಂಬ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸವಿತಾ ಶಿವರಾಜೇಗೌಡ, ಉಪಾಧ್ಯಕ್ಷೆ ಶೋಭಾ ಗೋವಿಂದರಾಜ್, ಸದಸ್ಯರಾದ ಅಂದಾನಿಗೌಡ, ಸತೀಶ್, ಶಮೀರ್, ಸುರೇಶ್, ವರಲಕ್ಷ್ಮಿ, ಚಂದ್ರಮ್ಮ, ರತ್ನಮ್ಮ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಭಾಗವಹಿಸಿದ್ದರು.
ಅರವತ್ತು ಕೈ ಕುಲಕಸುಬುಗಳು ಮಾಡುವಂಥದ್ದು ಉದ್ದೇಶ ಇದೆ. ಅದನ್ನ ನಾವೆಲ್ಲೂ ತಗೊಳಕ್ಕಾಗಲ್ಲ. ನಮ್ಮ ಬ್ಯಾಂಕ್, ನಮ್ಮ ಪಂಚಾಯತ್ ವತಿಯಿಂದ ನಿಮ್ಮ ಬ್ಯಾಂಕಲ್ಲೇ ತಗೊಳ್ಬೇಕಾದ ಉದ್ದೇಶದಿಂದ ಈಗ ಮಾತಾಡ್ತಾ ಇದ್ದೀನಿ. ಅದನ್ನ ಮುಂದೊಂದು ದಿನ ಈ ಸ್ಕೀಮ್ಗಳ ಬಗ್ಗೆ, ಯಾಕಂದ್ರೆ ಮುಂದೆ ನಮ್ಮ ಗ್ರಾಮ ಸಭೆ ಆಗ್ಬೋದು, ವಾರ್ಡ್ ಸಭೆ ಆಗ್ಬೋದು, ಇರೋ ದಿನ ತಮ್ಮ ಪಂಚಾಯತಿ ಸಿಬ್ಬಂದಿ, ತಮ್ಮ ಅಧಿಕಾರಿಗಳು ಬಂದು ಒಂಚೂರು ಮಾಹಿತಿ ಕೊಟ್ರೆ ಸ್ವಲ್ಪ ಡೆವಲಪ್ಮೆಂಟ್ಗೆ ಯಾರಿಗಾರ್ದು ಅನುಕೂಲ ಆಗುತ್ತೆ ಅನ್ನೋದು ಒಂದು ಭಾವನೆ.
ಉದಾಹರಣೆ ತಗೊಂಡಿದ್ದೀನಿ, ಕೆನರಾ ಬ್ಯಾಂಕ್ ಹತ್ತು ಲಕ್ಷ ನಾನು ತೀರ್ಸಿದೀನಿ ಪಿ ಎಂ ಎಸ್ ಪಿ.
ತಗೊಳ್ಳುವಾಗ ಅದೆಲ್ಲ ಇರುತ್ತೆ.
ಮತ್ತೆ ತಗೊಂಡ್ರೆ ಕೆಲವ್ರು ಕಟ್ಟಿಲ್ಲ, ಇಲ್ಲ ಅಕ್ಕಪಕ್ಕದಲ್ಲಿ ಕಟ್ಟಿಲ್ಲ, ಫೀಲ್ಡ್ ಆಫೀಸರ್ ಎಲ್ಲ ಬಂದು ವಿಸಿಟ್ ಮಾಡಿದ್ದಾರೆ. ಹಂಗೋಸ್ಕರ ಬ್ಯಾಂಕ್ ಮ್ಯಾನೇಜರು ಅನುಮತಿ ಇದ್ರೆ ಮಾತ್ರ ಕೊಡ್ತಾರೆ.
ಇಲ್ಲ, ನಾರ್ಮಲಿ ಕೊಡ್ತಾರೆ. ಆಕ್ಚುಲಿ ನಾವು ಈಗ ಇಲ್ಲಿ
ಅವರು ಪ್ರೊಸೀಜರ್ ಮಾಡ್ತಾರೆ ಸರ್, ಆನ್ಲೈನ್ ಅಲ್ಲಿ ಇದ್ರಲ್ಲಿ ಪ್ರೊಸೀಜರ್. ದುಡ್ಡು ಕಟ್ಟಿಲ್ಲ ಅಂದ್ರೆ, P M S G P ದುಡ್ಡು ಕಟ್ಟಿಲ್ಲ ಅಂದ್ರೆ ಮನೆದಾಗ ಬಂದು ಕೂತ್ಕೋತಾರೆ. ಕೆಲವೆಲ್ಲ ಕೇಸ್ ನಡೀತವೆ ಹೊರಗಡೆ ಬ್ಯಾಂಕ್ ಅವೆಲ್ಲ.
ಆಗಿ ಏಳು ತಿಂಗಳಾಗಿದೆ. ಹಾಂ, ಜಿ ಪಿ ಎಸ್
ಬೇರೆ ದಾಖಲೆ ಕೊಡ್ಬೇಕಲ್ಲ ಅವರು, ಆ ದಾಖಲೆ ಕೊಟ್ಟು ಆ ದಾಖಲೆ ಕೊಡ್ಬೇಕಲ್ಲ.
ಯಾವಾಗ ಮಾಡಿಸಿದ್ರಿ?
ಏಳು ತಿಂಗಳಾಯ್ತು ಸರ್. ಜನವರಿಲಿ ಮಾಡಿಸಿ ಜಿ ಪಿ ಎಸ್ಸು ಆಗಿದೆ.
ದಾಖಲೆ ಹೆಚ್ಚು ಕಡಿಮೆ ಆಗಿದ್ರೆ
ಜನವರಿ
ಹಾಂ, ತಳದಿಯಾಗಿ
ಈಗ ಸರ್ವೆ ಮಾಡಿದಾರೆ ಪಿ ಎಂ ಎ ವೈ ಅಂತ. ಪ್ರಧಾನಮಂತ್ರಿ ರೋಜ್ಗಾರ್ ಯೋಜನೆಯಲ್ಲಿ ಸರ್ವೆ ಬಿಟ್ಟಿದ್ರು. ನಿಮ್ದು ಸರ್ವೆ ಕಳ್ಸ್ಕೊಟ್ಟಿದೀವಿ ಮಾಡಿ. ಅದು ಸರ್ವೆ ಆಗಿ ಇನ್ನೂ ಪಟ್ಟಿ ಬರ್ಲಿಲ್ಲ.
ಸರ್, ನನಗಿಂತ ಆಗಿರೋರು ಎಲ್ಲಾರ್ದು ಬರ್ತಾ ಇದೆಯಲ್ಲ ಸರ್.
ಪಿ ಎಂ ಎ ವೈ ಮನೆಗಳು ಬಂದಿಲ್ವಲ್ಲ ಗೌಡ್ರೆ ನಮ್ಗೆ.
ಏಳು ತಿಂಗಳಾಯ್ತು ಸರ್ ನಾವು ಹಾಕಿ. ನಮ್ಗಿನ್ ಮುಂದೆ.
ಆಗಿದೆ ಸರ್.
ಆಯ್ತು, ಇವಾಗ ಪಟ್ಟಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಪಟ್ಟಿ ಬರ್ಬೇಕಾದ್ರೆ ಬರುತ್ತೆ, ನೆಕ್ಸ್ಟ್ ಪಟ್ಟಿ ಬರುತ್ತೆ.
ಯಾವಾಗ ಸರ್? ಏಳು ತಿಂಗಳ ಹಿಂಗೆ ಇತ್ತು, ಒಂದ್ ತಿಂಗಳು ಒಂದ್ ತಿಂಗಳು ಒಂದ್ ವಾರ ಅಂತ ಹೇಳಿ ಹೇಳಿ ಮುಂದೆ
ನೋಡಿ, ಅಲಾಟ್ಮೆಂಟು ಸರ್ಕಾರದಿಂದ ಇಷ್ಟು ಮನೆ ಅಂತ ಬಿಟ್ಕೊಟ್ರೆ ನಾವು ಇಲ್ಲಿ ಕೊಡ್ಸ್ಬೋದು. ಸುಮ್ಮನೆ ನಾವು ಹಂಗೆಲ್ಲ ಭರವಸೆ ಕೊಡೋಕ್ಕಾಗಲ್ಲ. ಅವ್ರು ಅಲ್ಲಿ ಬಂದ್ರೆ ಮನೇನ ನೀವು ಹೆಂಗೂ ಪಟ್ಟಿ
ಮತ್ತೆ ಕಂದಾಯ ಪೂರ್ತಿ ಕಟ್ಟಿ ಮಾಡ್ತಾರೆ ಅಂತಂದ್ರೆ ಎಲ್ಲ ಪೂರ್ತಿನೂ ಕಂದಾಯನೂ ಕಟ್ಟಿಲ್ವಲ್ಲ ಸರ್.
ಆಯ್ತು, ಕಂದಾಯ ಕಟ್ಟಿದ್ರೆ ನೆಕ್ಸ್ಟ್ ಮಾಡ್ಬೇಕಾದ್ರೆ ಕ್ಲಿಯರ್ ಆಗಿರ್ತದೆ.
ಎರಡು ತಿಂಗಳಲ್ಲಿ ತಳೋದಿ ಆಗಿರುತ್ತೆ ಇವ್ರು ಏಳು ತಿಂಗಳ.
ಇವಾಗ ಪಟ್ಟಿ ಸಾಮಾಜಿಕ ಮಾತಾಡ್ತೀನಿ ಕೈ ಜೊತೆ.
ಹೇಳಿ ಮೇಡಮ್, ಎಲ್ಲಿ ಮೇಡಮ್ ಅವರು? ಇಲ್ಲ ಕೊಡ್ಬೇಕಿಲ್ಲ, ಬರ್ತಾನೆ ಇಲ್ಲ.
ನಿರ್ಮಾಣದಲ್ಲಿ ನೀರಾವರಿ ನಿಗಮ ಮಂಡಳಿಯರು ಮಾಡಕ್ಕೆ ಹೋಗಿ ತಡೆದ್ರು.
ಅವ್ರ ಆ ಕಡೆ ರೋಡ್ ಈ ಕಡೆ ರೋಡ್ ತಡೆದು ಆ ಕಡೆಯಿಂದ ನಮಗ್ ಬರ್ಬೇಕು, ಈ ಕಡೆಯಿಂದ ನಮಗ್ ಬರ್ಬೇಕು ಅಂತ ಹೇಳಿ ನಮ್ಗ್ ನೀರ್ ಬಂದ್ ಮನೆ ಮುಂದೆ ನಿಂತ್ಕೋತೈತೆ ಸರ್ ಅದು.
ಇದು ಬೇರೆ ಲೀಡರಿಂದೆಲ್ಲ ನ್ಯಾಯ ಆಗಿ ಒಪ್ಪಿಲ್ಲ.
ಮತ್ತೆ ರೋಡ್ ವ್ಯವಸ್ಥೆನೂ ಇಲ್ಲ ಸರ್ ಅಲ್ಲಿ. ಸಿಮೆಂಟ್ ರೋಡ್ ಹಾಕಿ ಸಿಮೆಂಟ್ ರೋಡ್ ವ್ಯವಸ್ಥೆನೂ ಇಲ್ಲ, ರೋಡ್ ಚೆನ್ನಾಗಿಲ್ಲ, ರೋಡ್ ವ್ಯವಸ್ಥೆನೂ ಇಲ್ಲ ಅಲ್ಲಿ.
Last dead end first block.
ಇವತ್ತು ಲೆಟರ್ ಕೊಟ್ಟು ಹೋಗ್ತೀನಿ.
ಎಷ್ಟ್ ದಿನ ಆಯ್ತು ಕೊಟ್ಟು?
ಅವಾಗ್ಲೇ ಹೋದ ವರ್ಷನೂ ಸರ್ ಅಂದಾನಿಗೌಡ್ರು ಇದ್ದಾರಾಗೆ ಕೊಟ್ಟಿದೀವಿ ಸರ್. ಅವ್ರು ಇದ್ರಲ್ಲಿ ಇದ್ದಾಗೆ.
ಯಾಕ್ರಿ ಸದಸ್ಯರ ಈ ತರ?
ನಾವು ಹೇಳಿದ್ವಲ್ಲ ಹೋಗಿ ಏನ್ ಹೇಳ್ದು, ಅವ್ರವ್ರ ಅಣ್ತಂದಿರೇನೆ, ಹಿಂಗೋಗಿ ಹಿಂಗೋಗಿ
ರೇ ಪಂಚಾಯತಿ ಒಂದು ಲೆಟರ್ ಹಾಕ್ಸಿದ್ರಿ ಸರ್ವೆವ್ರಿಗೆ? ರೇ ರೇ ಅವ್ರ ಅಂತ ಅವ್ರು ಹೇಳ್ಕೊಳ್ರಿ, ಪಂಚಾಯತಿ ವತಿಯಿಂದ ಸರ್ವೆ ಹಾಕ್ಸಿದ್ರಾ?
ಸರ್ವೇನೂ ಆಗಿದೆ.
ಮತ್ ಸರ್ವೆ ಆಗಿ ತೆರವುಗೊಳಿಸಿ.
ಏನಂತ ತೆರವುಗೊಳಿಸಿ? ಏನು ಮಾಡಿಲ್ಲ, ಬಿಟ್ಟವ್ರೆ.
ಮತ್ತೆ ಸರ್ವೆ ಆಗ್ಬಿಡ್ತಿ ಆಗಿದೆ ಅಂತ ಹೇಳ್ರಿ, ತೆರವುಗೊಳಿಸಿ. ನಕಾಶೆ ರಸ್ತೆ ಇದೆ ಅಂತ ಹೇಳ್ತಲ್ವೇನ್ರಿ ಅವರು?
ಇದೆ ಸರ್, ನೆಕಾಸ ಜಾಗನಿದೆ.
ಎಂಟಡಿ ಇದೆ,
ಆ ಎಂಟಡಿನೇ ಇರ್ಬೇಕಲ್ರಿ.
ಎರಡು ಕಡೆ ರೋಡಲ್ಲೂ
ಎಂಟಡಿ ಡ್ರೈನ್ ಹೆಂಗ್ ಮಾಡ್ತೀರಾ?
ರೇ ಎಂಟಿರೋದು ಹದಿನಾರು ಆಯ್ತು, ಡಬಲ್ ಆಗಿದೆ ಈಗ.
ಎಂಟಡಿಗೆ
ಸರ್ಕಾರದ ಅಮೆಂಡ್ಮೆಂಟ್ ಆಗಿದೆ ಅದು. ಎಂಟಡಿ ನೋಡಕ್ಕಾಗಲ್ಲ ಅಂತ ಹದಿನಾರು ಅಡಿ ಆಗಿದೆ ಅದು, ಅಮೆಂಡ್ಮೆಂಟ್ ಆಗಿದೆ.
ಆಗಿದೆ. ಆ ಕಾಪಿ ಕೊಡಿ ಅಂತಾರೆ, ಅದೇನಿಂತ ಕೊಡಿ ಕೊಡಿ.
ನಾವ್ ಬಿಡಲ್ಲ, ನಾವ್ ಆ ಸೈಡು ಬಿಡಲ್ಲ ಸರ್, ಆ ಕಡೆ
ಎಲ್ಲ ಎಲ್ಲಾ ಕಡೆ ಬಿಡ್ಸ್ಕೊ ಬನ್ನಿ ಅಂತಾರೆ. ನಕಾಶೆ ರೋಡ್ ಇದ್ರೆ ಎಲ್ಲಾ ಕಡೆ
ಬೇರೆ ಯಾರು ಅಲ್ಲ, ಅವ್ರ ಅಣ್ತಂದಿರೇನೆ.
ಇರೋರು ಬಿಡ್ತಾ ಇಲ್ಲ
ಹೂನಪ್ಪ, ಅದು ರೆಡಿ ಮಾಡ್ಕೊಳ್ಳಿ. ಆ ಸಮಸ್ಯೆ ಇಲ್ಲದ ಅಲ್ಲಿ ಮಾಡ್ರಪ್ಪ. ಆ ಅದಕ್ಕೆ ಅದಕ್ಕೆ ಉನ್ನತವಾದ ಅಧಿಕಾರಿಗಳು ಇರ್ತದೆ, ಪೊಲೀಸ್ ಸ್ಟೇಷನ್ ಇರ್ತದೆ, D C S C S P ಅಂತ ಮಾಡಿ.
ಸರ್. ಈ ಕಡೆನೂ ನೆಕಾಸ ಇದೆ, ಈ ಕಡೆನೂ ನೆಕಾಸ ಇದೆ. ಮಧ್ಯೆ ನಾವ್ ಈ ಕಡೆನೂ ಡ್ರೈನ್ಗೆ ಅಂತಾನೆ ನೆಕಾಸ ಐತೆ. ಫುಲ್ ಏ ಕಡೆಯಿಂದ ಹುಡ್ಗಿರ್ ಕೆರೆಗೆ ಹೋಗೋ ನೀರು ಡ್ರೈನ್ಗೂ ಇದೆ. ಈ ಕಡೆ ಸೈಡ್ ಈ ಕಡೆನೂ ಕೆರೆ ಇದೆ. ಎರಡು ಕಡೆನೂ ನೆಕಾಸ ಇದೆ. ಎರಡು ಕಡೆ ಡ್ರೈನ್ ಮಾಡ್ಕೊಟ್ಟಿಲ್ಲ. ಈ ಕಡೆ ರೋಡ್ ಅಲ್ಲಿ ರೋಡ್ ಚೆನ್ನಾಗಿಲ್ಲ ಸರ್, ಬಂದ್ ನೋಡಿ, ರೋಡ್ ಚೆನ್ನಾಗಿಲ್ಲ ಅಲ್ಲಿ. ಓಡಾಡಕ್ ರೋಡ್ಗೂ ಚೆನ್ನಾಗಿಲ್ಲ.
ಪಂಚಾಯತಿ ಸರ್ವೆ ಕಾವೇರಿ ನೀರಾವರಿ ನಿಗಮ ಮಂಡಿಗೂ ಸೇರ್ಸಿತ್ತು.
ಮಳೆ ನೀರ್ ನಿಂತ್ರು ನೀರೆಲ್ಲ ಅಲ್ಲಿಗೆ ಬಂದ್ ನಮ್ಮ ಮನೆ ಮುಂದೆನೆ ನಿಂತ್ಕೊಳುತ್ತೆ.
ರೇ ನೀವು ಸಿಬ್ಬಂದಿ ಹೊಟ್ಟೋದ್ರೆ
ಈ ಕೃಷ್ಣ ಕೊಡಿಯುಕ.
ಇದೇ ಇದ್ರಲ್ಲ.
ಕಮ್ಯುನಿಟಿ ವರ್ಕ್ಸ್ ಟೋಟಲ್ ಇಪ್ಪತ್ತೆಂಟು ಆಗಿರೋದು. ಅಚ್ಚಲು ಸರ್ಕಾರಿ ಪ್ರೌಢಶಾಲಾ ಕಾಂಪೌಂಡು ಎನ್ ಎಂ ಆರ್ ಹದಿನಾರು ಸಾವಿರದ ಏಳ್ನೂರ ಐವತ್ತೆರಡು ರೂಪಾಯಿ. ಮೆಟೀರಿಯಲ್ ಬಂದು ನಾಲ್ಕು ಲಕ್ಷ ತೊಂಬತ್ತೈದು ಸಾವಿರದ ಎಂಟುನೂರ ಐವತ್ತೆಂಟು ರೂಪಾಯಿ. ಎಡ್ಮಾರ್ನಹಳ್ಳಿ ಕಿರಿಯ ಶಾಲಾ ಕಾಂಪೌಂಡು ಒಂದು ಲಕ್ಷದ ಐವತ್ತು ಸಾವಿರದ ಒಂಬೈನೂರ ನಾಲ್ಕು ರೂಪಾಯಿ ಎನ್ ಎಂ ಆರು.
ಮೆಟಿ ಮೆಟಿ ಸಾಮಗ್ರಿ ಮೊತ್ತ ಬಂದು ಒಂದು ಲಕ್ಷದ ಐವತ್ತು ಸಾವಿರದ ಒಂಬೈನೂರು ರೂಪಾಯಿ. ಮತ್ತೆ ಅಚ್ಚಲು ಕಿರಿಯ ಶಾಲಾ ಕಾಂಪೌಂಡ್, ಕಿರಿಯ ಪ್ರಾಥಮಿಕ ಶಾಲಾ ಕಾಂಪೌಂಡು ಮೆಟೀರಿಯಲ್ ಆಗಿದೆ ನಾಲ್ಕು ಲಕ್ಷದ ಎಂಬತ್ತೆರಡು ಸಾವಿರದ ನಾನ್ನೂರ ಮೂವತ್ತೊಂಬತ್ತು ರೂಪಾಯಿ. ಟೋಟಲ್ಲಿ ಬೋರನ್ ಗುಡ್ಡೆಯಿಂದ ಕಾಳಿರೇಗೌಡನ ಜಮೀನವರೆಗೆ ತಾಲ
ಅಲ್ಲ, ಟೋಟಲ್ ಆಯ್ತಲ್ಲ, ಟೋಟಲ್ ಎಷ್ಟು ಲಕ್ಷ? ಸೆವೆಂಟಿ ಸೆವೆಂಟಿ ಲ್ಯಾಕ್ಸ್.
ಏನು ಟೋಟಲ್ಲು ತೊಂಬತ್ತು ಲಕ್ಷ ಎನ್ ಎಮ್ ಆರು, ಎಂಬತ್ತು ಲಕ್ಷ ಎಂಬತ್ತೊಂದು ಲಕ್ಷ ಮೆಟೀರಿಯಲ್ ಆಗಿರೋದು ಟೋಟಲ್.
ಹಾ, ಒಂದ್ ಕೋಟಿ ಎಪ್ಪತ್ತು ಲಕ್ಷ.
ಹಾಂ,
ಈ ಒಂದ್ ಕೋಟಿ ಎಪ್ಪತ್ತು ಲಕ್ಷಕ್ಕೆ ಫೈವ್ ಪರ್ಸೆಂಟ್ ಮಿಸಿಲೆನ್ಸ್ ಅದ್ರ ಬಗ್ಗೆ ಹೇಳಿ.
ಮಿಷಿಲೆನ್ಸ್ ಎಲ್ಲಿದೆ?
ಈಗ ಐದು ನರೇಗಾದ ಈಗ ನಾವು ನಮ್ಮ ಪಂಚಾಯತಿ ದುಡ್ಡಿಂದ ಇಲ್ಲಿ ಕ- ಕಂದಾಯ ಕಟ್ಟಿದ ದುಡ್ಡಲ್ಲಿ ನಿಮ್ಗೆ ಲೆಕ್ಕಕ್ಕೆ ಐತಲ್ಲ, ಮಿಸಿಲೆನ್ಸ್ ಅಮೌಂಟ್ ಬಿಡುಗಡೆ ಮಾಡೋದು ಯಾರು?
ಇದು ಸಿಕ್ಸ್ ಪರ್ಸೆಂಟ್ ಎಕ್ಸ್ಪೆಂಡಿಚರ್ ಬರಬೇಕು ಸರ್ ಸ್ಟೇಷನ್ ಇದು ಸಂಬಂಧಪಟ್ಟ ಹಾಗೆ.
ಅದೇನ್ ಗೊತ್ತದ?
ಬಟ್ ಅದು ಎರಡು ಪರ್ಸೆಂಟು ಅಂದ್ರೆ ನಿಮ್ಗೆ ಒಂದು ನೂರು ರೂಪಾಯಿ ಕೊಡ್ತಾರೆ ಅಂದ್ರೆ ಅದ್ರಲ್ಲಿ ಆರು ರೂಪಾಯಿ ಸರ್ಕಾರದ.
ಸರಿ ಮೇಡಮ್, ಅದ್ರ ಹಣ ಎಷ್ಟು ಹೇಳಿ?
ಸರ್ ಕೇಳಿ ಒಂದ್ ನಿಮಿಷ, ಅದನ್ನ ಜಿಲ್ಲಾ ಪಂಚಾಯತ್ ಎರಡು ಪರ್ಸೆಂಟು, ತಾಲೂಕ್ ಪಂಚಾಯತ್ ಎರಡು ಪರ್ಸೆಂಟು, ಗ್ರಾಮ ಪಂಚಾಯತ್ ಎರಡು ಪರ್ಸೆಂಟ್ ಅಂತ ಕೊಡ್ಬೇಕು.
ಹಾ,
ಬಟ್ ಯಾವುದೇ ಗ್ರಾಮ ಪಂಚಾಯತಿಗಳಿಗೆ ಹಣ ಕೊಟ್ಟಿಲ್ಲ.
ಯಾಕೆ
ಕೊಟ್ಟಿಲ್ಲ ಯಾಕೆಂದ್ರೆ ಸರ್ಕಾರ ಕೇಳಬೇಕು ಯಾಕೆ ಅಂದ್ರೆ
ಮತ್ತೆ ಗ್ರಾಮ ಪಂಚಾಯತ್ ಸರ್ಕಾರಕ್ಕೆ ಯಾಕೆ ಹೇಳೋರು?
ಹೇಳೋಣ ಹೇಳೋಣ.
ಜಿಲ್ಲಾ ಪಂಚಾಯತಿ ಹಿಂಗ್ ತಗೋತಾ ಇದ್ರು?
ಜಿಲ್ಲಾ ಪಂಚಾಯತ್ಗೂ ಅದು ಹಣ ಬಂದಿಲ್ಲ ಸರ್.
ಬಂದಿರೋ ಒಂದು ಅರ್ಧ ಗಂಟೆ
ಲಾಸ್ಟ್ ಇಪ್ಪತ್ತ್ ಮೂರಲ್ಲಿ ಬಂದಿರೋದು ಅಷ್ಟೇ ಅಮೌಂಟ್ ಬಿಟ್ರೆ ಅದು ಬಂದಿಲ್ಲ.
ಇಪ್ಪತ್ತ್ ಮೂರಲ್ಲಿ ಎಷ್ಟು ಬಂದಿತ್ತು?
ಮೀಟಿಂಗ್ ಮೀಟಿಂಗಲ್ಲಿ ಮೀಟಿಂಗ್
ಇಪ್ಪತ್ತ್ ಮೂರಲ್ಲಿ ಹದಿನಾರು ಲಕ್ಷ ಏನೋ ಬಂದಿತ್ತು ಅಷ್ಟೇ.
ಬಂದೆ ಬಂದೆ ಬಂದೆ.
ಯಾ- ಯಾರಿಗೆ?
ಸಿ ಒ ಇದಕ್ಕೆ ಜನ ಜಿಲ್ಲಾ ಪಂಚಾಯತ್ ಅಕೌಂಟ್
ಜಿಲ್ಲಾ ಪಂಚಾಯತ್. ತಾಲೂಕ್ ಪಂಚಾಯತಿಗೆ ಸರಿ, ನಮ್ಮ ಈ ಗ್ರಾಮ ಪಂಚಾಯತಿಗೆ ಯಾಕೆ ಅವ್ರು ಮಾತ್ರ ಬರುದೇ, ಇವ್ರು ಮಾತ್ರ ಬರದೇ ಇರ್ದೇನೋ?
ಬಂದಿಲ್ಲ ಸರ್. ಅದು ಅವ್ರು ಡಿಸ್ಟ್ರಿಬ್ಯೂಟ್ ಮಾಡ್ಬೇಕು ಸರ್, ನಂಗೆ ಗೊತ್ತಿಲ್ಲ
ಯಾಕೆ ಯಾಕೆ ಡಿಸ್ಟ್ರಿಬ್ಯೂಟ್ ಆಗಿಲ್ಲ? ಇದ್ರ ತಾರತಮ್ಯನಾ? ಅಂದ್ರೆ ಪಂಚಾಯತಿ ದುಡ್ಡಲ್ಲಿ ಈಗ ಆರ್ ಪರ್ಸೆಂಟ್ ದುಡ್ಡೆಲ್ಲ ನಮ್ಮ ಪಂಚಾಯತಿಗೆ ಏನು ದುಡ್ಡು ಕೊಡ್ತಾರೆ ಕಂದಾಯ.
ಸರ್. ಆರ್ ಪರ್ಸೆಂಟ್ ಬರೋದಿಲ್ಲ, ಎರಡು ಪರ್ಸೆಂಟ್ ಕೊಡ್ಬೇಕು.
ಆಯ್ತು ಮೇಡಮ್ ಅವರೇ, ಏನು ಎರಡು ಪರ್ಸೆಂಟ್ ಆಗ್ಲಿ, ಒಂದ್ ಕೋಟಿ ಎರಡು ಲಕ್ಷ ಎರಡು ಲಕ್ಷ ರೂಪಾಯಿ ಆಗ್ಲಿ ಈಗ ಒಂದ್
ಒಂದ್ ಕೋಟಿ ಎರಡು ಲಕ್ಷ ಅಲ್ಲ ಸರ್, ಗೌರ್ಮೆಂಟ್ ನೀವು ಕೂಲಿ ಮೊತ್ತದಲ್ಲಿ ತಗೊಳ್ಬೇಕು.
ಆಯ್ತು, ಕೂಲಿ ಮೊತ್ತ ಎಷ್ಟು?
ಬಟ್ ಅದಕ್ಕೆ ಸಂಬಂಧಪಟ್ಟಾಗೆ ಎಂಬತ್ತು ಲಕ್ಷ ಕೂಲಿ ಮೊತ್ತ ಆಗಿದೆ.
ಆಯ್ತು, ಎಂಟೇಳು ಹದಿನಾರು, ಒಂದ್ ಲಕ್ಷ ಅರವತ್ತು ಸಾವಿರ ರೂಪಾಯಿ ಬರ್ತದೆ. ಒಂದ್ ಲಕ್ಷ ಅರವತ್ತು ಸಾವಿರ ರೂಪಾಯಿ ಬಂದ್ರೆ ಎಷ್ಟು ನಮ್ಗೆ ಮೆಟೀರಿಯಲ್ ಐಟಮ್ಸ್ ಔಟ್ ಆಗಲ್ತೋ?
ಇದು ಸಾಕು ಸರ್ವೆಗೆ.
ನೀವು ಅದನ್ನ ನನ್ ಕೇಳಿದ್ರೆ
ಆ ರೋಡ್
ಇನ್ಯಾರು ನಿಮ್ಮ
ನಾನೇನ್ ಹೇಳಿ ಸರ್?
ಸರ್ವೆಗೆ
ನಿಮ್ಮ ಅಧಿಕಾರಿಗಳು ಇನ್ಯಾರನ್ನ ಕೇಳುವ?
ಅಲ್ಲ,
ದುಡ್ಡು ಏನ್ ಬಂದಿರುತ್ತೆ ಸರ್ ಅನುದಾನ
ನಕಾಶೆ ರೋಡ್ ಇದೆಯಲ್ಲ,
ಹಾ ನಾನು ಕೊಡ್ತೀನಿ,
ಮೇಡಮ್ ಅವರೇ, ಅಧಿಕಾರಿಗಳು
ಕೆರೆಗೆ ಕೆರೆಗೆ
ಯಾಕೋ
ಸರ್? ಒಂದ್ ನಿಮಿಷ, ಸೋಷಿಯಲ್
ಇನ್ಯಾರು ಕೇಳುವ? ಅರ್ಜಿ ಹಾಕ್ಸೋಂಗೆ
ಹಾ ನಾನು ಕೊಡ್ತೀನಿ.
ಆಡಿಟ್ ಸಂಬಂಧ ನಿಮ್ಗೆ ನಿಮ್ ಪಂಚಾಯತಿನಲ್ಲಿ
ಹಾಂ,
ಹಾಕ್ಸೊಂದ್ ಬರ್ ರೇಟಿಂಗ್
ಅನುದಾನ ಏನ್ ಬಂದಿದೆ, ಖರ್ಚಾಗಿರೋ ಮೊತ್ತಕ್ಕಷ್ಟೇ ನಾವು ಆಡಿಟ್ ಮಾಡೋದು.
ರೇಟಿಂಗ್ ಬರೀರಿ, ನನ್ನ ಸರ್ವೆ ನಂಬರ್ ಹೇಳ್ತೀನಿ.
ಮೇಡಮ್ ಅವರೇ, ನೀವು ಆಡಿಟ್ ಮಾಡಿದ್ರಿ, ಸಂತೋಷ.
ಹೊಸಕೆರೆಗೂ ರೋಡು.
ಓಕೆ,
ನೀವು ನಿಮ್ಮ ಕೂಲಿ ಮೊತ್ತಕ್ಕೆ ಹಣ ಕೊಡ್ಬೇಕು, ಹಣ ಬಿಡುಗಡೆ ಅದನ್ನ ಎಷ್ಟು ಹಣ ಅಂತ ಬರ್ದಿರ ಅಂತ ಹೇಳಿದ್ಮೇಲೆ ಈ ಅದರ ಖರ್ಚಿಗೆ, ಈ ಖರ್ಚಿಗೆ, ಈ ಏನ್ ಎರಡು ಪರ್ಸೆಂಟ್ ಖರ್ಚಿಗೆ ಈ ಪೇಪರ್ ಒಂದು ಪೇಪರ್ ಸಂಪಾದನೆ ಮಾಡ್ಬೇಕು ಸರ್.
ಹೌದು. ಯಾವ ಖರ್ಚಿಗೆ? ಓಕೆ,
ಒಂದು ಖರ್ಚಾಗ್ಬೇಕಾದ್ರೂ ಕೂಡ ಹಣ ಬೇಕು ತಾನೆ? ಯಾರ ಕಿಸಿ ಯಾರ ಕಿಸಿಯಿಂದ ಕೊಡೋಕ್ ಸಾಧ್ಯ ಇಲ್ಲ.
ಬೇಕು. ಹೌದು,
ಆ ಹಣನ ಯಾವ್ದ್ರಿಂದ ಬರ್ಸ್ಬೇಕು?
ನರೇಗಾ ಇದರಿಂದನೇ ಬರ್ಸ್ಬೇಕು. ಮೆಟೆ
ಅದಿಲ್ಲ ಅಂದ್ರೆ ಇಲ್ಲಂದ್ರೆ ಎಲ್ಲಿಂದ ಬಂದತ್ತು?
ಸರ್ಕಾರ ಇಲ್ಲಿಂದ ಕಳಿಸಿ ಸರ್, ತಾಲೂಕ್ ಪಂಚಾಯತ್ ಮುಖಾಂತರ ಜಿಲ್ಲಾ ಪಂಚಾಯತ್ಗೆ ಹೋಗ್ಬೇಕು ಸರ್.
ಅಲ್ಲಿಂದ ತಾನೇ ಬರುದು. ಅಂದ್ರೆ ಅದಕ್ಕೆ ನಿಮ್ಮ ನಿಮ್ಮಿದ್ರಿಂದನೇ ಹಿಂಗ್ ಕ್ವಶನ್ ಮಾಡ್ತಾರೆ. ನಾವು ಆಡಿಟ್ ಲೆಕ್ಕ ಕೊಡ್ಬೇಕ್ರೆ ಇಲ್ಲಿ ಕೊಡ್ಲಿಲ್ಲ, ಅದು ಕೇಳಿ
ಆಯ್ತು, ರೆಸಲ್ಯೂಷನ್ ನ ಮಾಡ್ತೀವಿ, ರಿಪೋರ್ಟ್ಗೂ ಸೇರಿಸ್ತೀವಿ ಸರ್.
ಸೇರ್ಸ್ಬಿಡ್ರಲ್ಲ. ಈ ರಿಪೋರ್ಟ್ ಸ್ವಲ್ಪ ಕೇಳಿ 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 ಸಾಕಾಗೋಯ್ತು. ಲಾಸ್ಟ್ ಟೈಮ್ ಕೊಡ್ತೀವಿ ಅಂತಂದ್ರೆ ಕಾಪಿಗಳು, ಆ ಕಾಪಿಗಳು ಕೊಡ್ಲಿಲ್ಲ.
ಪಂಚಾಯತ್ ತಗೊಳ್ಳಿ ಸರ್ ನೀವು ಆರ್ ಟಿ ಹಾಕಿ ಸೋಷಿಯಲ್ ರಿಪೋರ್ಟ್ ತಗೊಳ್ಳಿ ಸರ್ ನೀವು.
ಏನ್ನ ತಗೋದು? ಏದ ತಲೆ
ಅವನ ಅದಕ್ಕೆ ಜಾಸ್ತಿ ಮಾಡ್ತಾನೆ.
ಸರ್ ನೀವು
ಕಾಸು ಕೊಟ್ಬಿಟ್ಟು ಒಂದ್ ನಿಮಿಷ ಕಾಸು ಕೊಟ್ಟು ಅದೇನ್ ಹೇಳ್ತಾರಲ್ಲ, ನಮ್ ನಾವು ಮಾಡೋ ಕೂಲಿಗೆ ನಾವು ಕೂಲಿ ಕೊಟ್ಬಿಟ್ಟು ಕಾಸು ಕೊಟ್ಬಿಟ್ಟು ಕೂಲಿ
ನಿಮ್ಮ ಮೊಬೈಲ್ ನೋಡ್ಕೊಂಡು ರೈಸ್ ಆಯ್ತಲ್ಲ,
ಸರ್ ನಿಮ್ಗೆ ಸರ್ಕಾರಿ
ಕೆಲಸ ಮಾಡ್ಬೇಕು.
ನೀವು ಕೊಳಕಡೆ
ಡಾಕ್ಯುಮೆಂಟ್ ಬೇಕು ಅಂದ್ರೆ ನೀವು ಪಂಚ ಅದು ಸಂಬಂಧಪಟ್ಟಂತ ಪ್ರಾಧಿಕಾರದಿಂದ ತಗೊಳ್ಬೋದು, ತಾಲೂಕ್ ಪಂಚಾಯತ್ ತಗೋಬೋದು
ನಮ್ಮಂತ ಕ್ವಶನ್ ಜಾಸ್ತಿ ಮಾಡ್ತಾರೆ. ತಾವು ನೋಡೋಕೆ ನೋಡೋಕೆ ಬುಕ್ ಕೊಡೋಕೆ ನೋಡೋಕೆ ಕೊಡಿ.
ಸರ್. ತಗೊಳ್ಳಿ ಧಾರಾಳವಾಗಿ. ಗ್ರಾಮ ಪಂಚಾಯತಿಲಿ ಯಾಕ್ರಿ ರಿಪೋರ್ಟ್ಸ್ ಇಲ್ವಾ?
ಆ ರಿಪೋರ್ಟ್ಸ್ ಜೊತೆಗೆ ನಿಮ್ ನಿಮ್ಗೆ ಎಷ್ಟು ಪರ್ಸೆಂಟ್ ಆಗಿರುತ್ತೋ, ಈಗ ಒಟ್ಟಾರೆ ಈಗ ಎರಡು ಪರ್ಸೆಂಟ್ ಕೊಡ್ಬೇಕಲ್ಲ ಈಗ ನಿಮ್ಗೆ ಮೆಟೀರಿಯಲ್ ಇದ್ರಲ್ಲಿ ಕೂಲಿ ಕಾರ್ಮಿಕರು ಹಚ್ಚಿದ್ರೆ ಎಷ್ಟು ಲಕ್ಷ ಕೊಟ್ಟಿದ್ದಾರೆ, ಎಷ್ಟು ಲಕ್ಷ ಸಪರೇಟ್ ಎಷ್ಟು ಸಿಗ್ತದೆ
ಯಾರಿಗೆ ಯಾರಿಗೆ ಕೊಡ್ಬೇಕು ಸರ್ ಅದು ದುಡ್ಡು?
ಪಂಚಾಯತಿಗೆ?
ಯಾವ ಪಂಚಾಯತಿ ಕೊಡ್ತಾರೆ? ನೀವು ಅದು ಸಿ ನ ಕೇಳಿ ಸರ್.
ಸಿ ರಿಪೋರ್ಟ್ ಹಾಕಿದ್ರಿ ನೀವು?
ಸಿ ಖಂಡಿತ ಹಾಕಿದೀವಿ. ಸೋಷಿಯಲ್ ಸಂಬಂಧಪಟ್ಟಂಗೆ ನೀವು ಎಲ್ಲಾ ರಿಪೋರ್ಟ್ಸ್ ತಗೊಂಡ್ ನೋಡಿ ಸರ್.
ಕೊಡಿ ರಿಪೋರ್ಟ್ ಹಾಕಿರದ.
ಸಂಬಂಧಪಟ್ಟಾಗೆ ರಿಪೋರ್ಟ್ಸ್ ದಯವಿಟ್ಟು ತಗೊಂಡ್ ನೀವು ಸರ್.
ದಯವಿಟ್ಟು ಎರಡು ಪರ್ಸೆಂಟ್ ಕೊಡಿ ಮೇಡಮ್ ಅವರೇ, ಸಾಕು.
ಯಾವ್ದೋ ಪ್ರಶ್ನೆ ಕೇಳಬೇಡಿ ಸರ್, ದಯವಿಟ್ಟು ಕೇಳಿ. ಇದು ಸರ್ಕಾರದಿಂದ ಬಿಡುಗಡೆ ಕೇಳಿ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಕೇಳ್ಕೊಳ್ಳಿ.
ಯಾವ ಪ್ರಶ್ನೆ ಇದು? ಲೆಕ್ಕಾಚಾರದ ನಾವು ಕೇಳ್ತಾ ಇರೋದು.
ನೀವು ಕೇಂದ್ರ ಸರ್ಕಾರದಿಂದ ಏನ್ ಬರುತ್ತೆ ಅಮೌಂಟ್ ನೇರವಾಗಿ ರಾಜ್ಯ ಸರ್ಕಾರಕ್ಕೆ ಬಂದಾಗ ಇಷ್ಟು ಸ್ಟೇಷನರಿ ಮೊತ್ತ ಅಂತ ಹೇಳಿ ಅವ್ರು ಕೊಡ್ಬೇಕು
ಆಯ್ತು, ಹತ್ತಾರು ಲಕ್ಷ ಬಂದದೆ ಅಂತ ಹೇಳಿದ್ರಿ.
ಸರ್. ಹದಿನಾರು ಲಕ್ಷ ಅಂತ ನಾನು ಎಲ್ಲೂ ಹೇಳಲಿಲ್ಲ. ಅದು ಸಂಬಂಧಪಟ್ಟ ಕೇಳಿಸ್ಕೊಳ್ಳಿ ಸರ್, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಒಂದ್ ನಿಮಿಷ. ಎರಡ್ ಪರ್ಸೆಂಟ್ ಕೊಡ್ಬೇಕು ಅಂತ ಇದೆ, ಕೊಡ್ಲಿಲ್ಲ ಅಂದ್ರೆ ಪಕ್ಷದಲ್ಲಿ ಅದು ಸರ್ಕಾರದಿಂದ ರಾಜ್ಯ ಸರ್ಕಾರದಿಂದ ಆಯಾ ಜಿಲ್ಲಾ ಪಂಚಾಯತಿಗಳಿಗೆ ಬಂದಿದೆ ಇಲ್ವಾ ಅಂತ ಹೇಳಿ ನೀವು ಕ್ಲಾರಿಫೈ ಮಾಡ್ಕೋಬೇಕು.
ಹಾ
ಪಂಚಾಯತಿಗೆ ಬಂದಿದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ನಾನು ಆಡಿಟ್ ಮಾಡ್ತೀನಿ ಸರ್. ಪಂಚಾಯತಿಗೆ ದುಡ್ಡು ಬಂದಿಲ್ಲ ಅಂದ್ರೆ ನಾನು ಏನ್ ಆಡಿಟ್ ಮಾಡ್ಲಿ? ಪಂಚಾಯತಿಗೆ ದುಡ್ಡೇ ಬಂದಿಲ್ಲ ಅಂದ್ರೆ ನಾನು ಯಾವ ಹಣ ಅಂತ ಹಣದಲ್ಲಿ ಆಡಿಟ್ ಮಾಡ್ಲಿ ಸರ್?
ಬೇಕಾದ್ರೆ ಕೇಂದ್ರ ಸರ್ಕಾರದ ಕೇಳಿ ಹೇಳ್ತಾನೆ, ರಾಜ್ಯ ಸರ್ಕಾರಕ್ಕೆ ಮಾಡೋದು.
ಬಂದಿರೋ ದುಡ್ಡೇ ನಾನು ಆಡಿಟ್ ಮಾಡಿದೀನಿ, ನಿಮ್ ಮುಂದೆ ಲೆಕ್ಕ ಇಡ್ತಾ ಇದ್ದೀನಿ. ಬರ್ದಿರೋ ದುಡ್ಡಿಗೆ ನಾನು ಎಲ್ಲಿಂದ ಹೇಳಿ ಸರ್?
ನಮಸ್ಕಾರ ಸರ್.
ರೈತರುಗಳು ನರೇಗಾದಲ್ಲಿ ಕೆಲಸ ಮಾಡ್ಬೇಕಾದ್ರೆ ಮೆಟೀರಿಯಲ್ ಆರೆ ಗುದ್ಲಿ ಅವೆಲ್ಲ ತಗೊಳಕ್ಕೆ ಅಂತ ಕೊಡ್ತಾ ಇದ್ರು. ಈಗ ಇತ್ತೀಚೆಗೆ ಯಾರು ತಗೊಳ್ತಾ ಇಲ್ಲ, ಅವ್ರವ್ರ ಮಾಡ್ಕೊಳ್ತಾ ಇದ್ರು.
ಆರೆ ಗುದ್ಲಿನೇ ತಗೊಳ್ತಾ ಇಲ್ವಲ್ಲ ನೀವು?
ಹಂಗಾಗಿ ಅದನ್ನ ಕೊಡ್ತಾ ಇಲ್ಲ ಈಗ ಇತ್ತೀಚೆಗೆ. ಸುಮಾರು ವರ್ಷಗಳಾಯ್ತು, ಈಗ ಕೊಡ್ತಾ ಇಲ್ಲ ಇವಾಗ.
ಶಾರ್ಪನಿಂಗ್ ಚಾರ್ಜಸ್ ಅಂತ ಇತ್ತಲ್ವಾ ಸರ್? ಈಗ ಅದನ್ನ ಕೊಡಬಾರ್ದು ಅಂತ ನಿಲ್ಸಿದ್ದಾರೆ.
ಚರ್ಚೆ ಆಗಿರೋದು ಒಳ್ಳೇದೇ, ಕೇಳು ಕೇಳುದೇ ಅದ್ರಲ್ಲೇನು
ಅಲ್ಲ, ಅರೆ ಗುದ್ಲಿ ತಗೊಳಕ್ಕೆ ಜೆ ಸಿ ಬಿ ಇರೋದು ಅತ್ತ ಅವ್ಯಾಕೆ ವೇಸ್ಟ್ ಅಲ್ಲೋದು.
ರೆಕಾರ್ಡ್ ಆಯ್ತು. ಅದಕ್ಕೋಸ್ಕರನೇ ಹಿಂಗೆಲ್ಲ ಮಿಷಿನರಿ ಮಾಡ್ಕೊಂಡು ಜನ ಮಾಡಲ್ಲ, ಮಿಷಿನರಿ ಮಾಡ್ಕೋತಾರೆ.
ಯಾಕೆಂದ್ರೆ ನಾನು ಯಾಕೆ ಇದನ್ನ ಕೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ವರ್ಷಕ್ಕೆ ಒಂದ್ ಲಕ್ಷ ಅರವತ್ತು ಸಾವಿರ,
ಹೊಲ ಕೊಯ್ಯಕ್ಕೂ ಮಿಷಿನ್ ಬಂದವೆ, ಇನ್ನು ಜೆ ಸಿ ಬಿ ಏನ್ ಮಾಡಿಯಪ್ಪ?
ಅದಕ್ಕೋಸ್ಕರ
ಐದು ವರ್ಷಕ್ಕೆ ಐದು ವರ್ಷಕ್ಕೆ ಅವರೇಜ್ ಎರಡು ಲಕ್ಷ ಅಂತಂದ್ರೆ ಸಿಂಪಲ್ ಆಗಿ ಹೇಳ್ತಾ ಇದ್ದೀನಿ, ಆವರೇಜ್ ಎರಡು ಲಕ್ಷ ಹತ್ತು ಲಕ್ಷ ರೂಪಾಯಿ. ಹತ್ತು ಲಕ್ಷ ರೂಪಾಯಿ ನಮ್ ಪಂಚಾಯತಿ ಕಂದಾಯ ದುಡ್ಡಲ್ಲಿ ನಾವು ತಗೊಂಡ್ ಕೊಡ್ಬೇಕಲ್ಲಪ್ಪ, ನಮ್ ಲಾಸ್ ಅಲ್ವೇ?
ಏನ್ ತಂದ್ಕೊಡ್ತೀರಾ ಸರ್?
ಈ ಐಟಮ್ ಪ್ರಿಂಟ್ ತೆಗಿದ್ರಲ್ಲ,
ಯಾರ್ಯಾರಿಗೆ ಏನೇನ್ ಕೊಟ್ಟಿದ್ದೀರಾ ಕೊಡಿ ಸರ್ ಒಂದ್ ಲಿಸ್ಟ್ ನೋಡೋಣ. ಏ ಕೊಡ್ರಿ, ಯಾರ್ಯಾರಿಗೆ ಸ್ಟೇಷನರಿ ಸಂಬಂಧಪಟ್ಟಾಗೆ
ಪ್ರಿಂಟ್ ಎಲ್ಲ ಯಾರು ತೆಗೆದ್ರ, ಎಲ್ಲ ಮೇಲೆ ಯಾರು ತೆಗ್ದವ್ರು?
ಇನ್ನು ಏನ್ ತ ಪಂಚಾಯತ್ಗಳಲ್ಲಿ ಇನ್ನು ಯಾರಿಗೂ ಕೊಟ್ಟಿಲ್ಲ ಮೇಡಮ್, ಅವ್ರವ್ರ ತಂದು ಮಾಡ್ಕೊಳ್ತಿದ್ರು, ನಾವೇನ್
ಏನೇನ್.
ಯಾರ ಕೊಟ್ಟಿಲ್ಲ ನಮ್ಗೆ ಕೊಡ್ಸಿ.
ಪರ್ಚೇಸ್ ಮಾಡಿ ಕೊಟ್ಟಿಲ್ಲ.
ಯಾರ ಕೇಳಲ್ರ ಲೆಕ್ಕ ಬೇಡ, ನಾವು ಕೇಳ್ತೀವಿ.
ಆಮೇಲೆ ನಿಮ್ಗೆ ಶಾರ್ಪನಿಂಗ್ ಚಾರ್ಜಸ್ ಅಂತ ಇತ್ತು, ಶಾರ್ಪನಿಂಗ್ ಚಾರ್ಜಸ್ ಕೊಡಬಾರ್ದು ಅಂತ ತಿಳಿಸಿದ್ದಾರೆ.
ಹಾ, ಅದ್ ಸಂತೋಷ, ಕೊಡೋದನ್ನ ಕೊಡ್ಸಿ, ಕೊಡದೆ ಬೇಕಾದ್ರೆ ಈಗ ನೀವು ಒಂದ್ ನಿಮಿಷ ಸಪೋಸ್ ನಾನ್ ಜನರಲ್ ಆಗಿ ಕೇಳ್ತೀನಿ, ಈಗ ಅದನ್ನ ಕೊಡ್ಲಿಲ್ಲ ಕೊಡ್ಲಿಲ್ಲ ಅವ್ರ ಹತ್ರ ಕೇಳ್ತಿಲ್ಲ ಅಂದ್ರೆ ಈಗ ಯಾರೋ ಏನಾದ್ರು ಅವ್ರ ಕೆಲಸ ಮಾಡ್ಲಿಲ್ಲ ಇವ್ರ ಕೆಲಸ ಮಾಡ್ಲಿಲ್ಲ ಅದು ಮಾಡೋದೇ ಬೇಡ, ಸುಮ್ಮನೆ ಬಿಟ್ಬಿಡುದು.
ಆಯ್ತಾ ಆಯ್ತಾ ಇಲ್ಲ ಅಲ್ವಾ
ಕೇಳ ಅದ್ಯಾಕೆ ಮಾಡ್ಬೇಕು?
ಸರ್? ಇವತ್ತು ನಾನು ಕೆಲಸ ಮಾಡಿದೀನಿ, ನನ್ಗೆ ಆರೆ ಗುದ್ಲಿ ಕೊಡ್ಸಿ, ನಾನು ಹೋಗಿ ನಿಮ್ಮ ಊರಲ್ಲಿ ಕೆರೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ನಂಗೆ ಮೆಟೀರಿಯಲ್ ಕೊಡ್ಸಿ ಅಂತ ಬಂದು ಯಾರಾದ್ರೂ ಕೇಳಿದ್ರೆ ಅದು ಸಂಬಂಧಪಟ್ಟಂತೆ ಕೊಡ್ಲಿಲ್ಲ ಅಂದ್ರೆ ನನ್ಗೆ ಅದೊಂದು ಅರ್ಜಿ ಬರ್ಲಿ ಸರ್, ನಾನು ಮಾತಾಡ್ತೀನಿ. ಕರೆಕ್ಟ್ ಅಲ್ವಾ ಸರ್ ಇದು?
ಖಂಡಿತ ಈ ಮಾತು ಹೇಳಿದ್ರಿ, ಕೊಡ್ಸೇ ಕೊಡ್ತೀವಿ, ಇವತ್ತನೇ ಕೊಡ್ತೀವಿ.
ಕೊಡ್ತೀವಿ.
ಅರ್ಜಿ ಹೇಳ್ಬಿಟ್ಟು
ಫಾರ್ಮ್ ನಂಬರ್ ಸಿಕ್ಸ್
ಸಭೆ ಮುಗಿಲಿ, ಸಭೆ ಫಾರ್ಮ್ ನಂಬರ್ ಸಿಕ್ಸ್ ಸಮೇತ ಕೊಡ್ತೀವಿ.
ಕೊಡ್ತೀನಿ ಸರ್.
ಅವಾಗ ಕೊಡ್ತೀವಿ.
ಆಯ್ತು ಸರ್.
ಈಗ ನೋಡಿ, ಇವಾಗ ನಮ್ಗೆ ಟಾರ್ಗೆಟ್ ಕೊಟ್ಟವ್ರಲ್ಲ ಮೇಡಮ್.
ಏನಾಗುತ್ತೆ? ಇವಾಗ ಜನ ಬಂದ್ ಕೆಲಸ ಮಾಡ್ತಾನೆ ಇಷ್ಟು ಕೋ- ಸಾವಿರಾರು ಕೋಟಿ ನಾವು ಕರ್ ಕನಕಪುರದಲ್ಲಿ ಖರ್ಚು ಮಾಡಿದೀವಿ. ಜನ ಬಂದ್ ಕೆಲಸ ಮಾಡ್ದೇನೆ ಮಾಡ್ತಾ ಇದೀವಾ?
ಈಗ ಈಗ ಹಾಲಿ ಅನುಭವಿಸ್ತಾ ಇದೆಯಲ್ಲ ಮೇಡಮ್, ಈಗ ಟಾರ್ಗೆಟ್ ಕೊಟ್ಟಿದ್ದಾರೆ ಮ್ಯಾಂಡೇಸು ಒಂದು ಈ ತಿಂಗಳು ನಾಲ್ಕು ಸಾವಿರ ಮ್ಯಾಂಡೇಸ್ ಮಾಡ್ಬೇಕು ಅಂತ ಕೊಟ್ಟಿದ್ದಾರೆ.
ಹಾ ಸರ್,
ಹನ್ನೆರಡು ಲಕ್ಷ ಖರ್ಚು ಮಾಡ್ಬೇಕು. ಯಾರು ಗೊತ್ತಿಲ್ಲ ಕೆಲಸ ಮಾಡೋಕೆ.
ಹೇಳಿ ಸರ್. ಅದು ನನ್ಗ ಕೂಸಿನ ಮನೆಗೆ ಇನ್ನೂ ಹಣಕ್ಕೆ ಯಾವ್ದು ಬರ್ಲೇ ಇಲ್ಲ ಸರ್ ಒಂದನು.
ನೋಟಿಸ್ ಕೊಡ್ತಾವ್ರ ನಮ್ಗೆ. ನಾವ್ ಯಾವ ರೀತಿ ಕೆಲಸ ಮಾಡಿಸಿದ್ದು?
ಕೂಸಿನ ಮನೆಗೆ ಸಂಬಂಧಪಟ್ಟಂತೆ ಯಾವ್ದು
ಮೇಡಮ್, ಅದೆಷ್ಟು ಮೇಡಮ್, ಎಷ್ಟಾಗಿದೆ ಕನಕಪುರ ತಾಲೂಕಲ್ಲಿ?
ಏನ್ ಸರ್? ಕೂಸಿನ ನಿಂತೋಗಿದ್ಯಾ?
ಕೂಸಿನ ಮನೆ ಕೂಸಿನ ಮನೆಗೆ ಎನ್ ಎಂ ಆರ್ ತೆಗಿಬೇಕು ಅಂತ ಹೇಳಿದ್ರಲ್ಲ ಮೇಡಮ್.
ಏನು ತೆಗ್ದಿದ್ಯಾರ ನಿಮ್ ಪಂಚಾಯತಿನಲ್ಲಿ ಕೂಸಿನ ಮನೆಗೆ?
ಮೂರ್ ತಿಂಗಳು ಕೆಲಸ ಮಾಡಿದ್ರು, ಮೂರ್ ತಿಂಗಳು ಪೇಮೆಂಟ್ ಕೊಟ್ಟಿದ್ದಾರೆ ಹಿಂದೆ.
ಆಮೇಲೆ ಬಾಗ್ಲು ಹಾಕೊಂಡ್ರು.
ಆಮೇಲೆ ಬಾಕ್ಲ ಹಾಕಿ ಹಾಕೊಂಡಿದ್ದಾರೆ ಅಷ್ಟೇ, ಇನ್ನೂ ಮಾಡ್ತಾ ಇಲ್ಲ ಅಷ್ಟೇ. ನರೇಗಾದಲ್ಲಿ ಅದು ಕೂಸಿನ ಮನೆ ಒಳಗಡೆ ಕಮ್ಯುನಿಟಿ ವರ್ಕ್ ಯಾರು ಕೆಲಸ ಮಾಡ್ತಾ ಇರ್ತಾರೆ ಅದ್ರೊಳಗಡೆ ಎನ್ ಎಂ ಆರ್ಗೆ ಅವ್ರನ್ನ ಕೆಲಸ ಮಾಡ್ತಾ ಇರೋರ್ನ ಅವ್ರು ಸೇರ್ಸ್ಕೊಂಡು ಎನ್ ಎಂ ಆರ್ ತೆಗಿಬೇಕು.
ಎನ್ ಎಂ ಆರ್ ಏನ್ ತೆಗಿತಾ ಇಲ್ವಾ?
ಮೂರ್ ತಿಂಗಳು ಕೆಲ್ಸಕ್ಕೆ ಬಂದ್ರು, ಆಗ ತೆಗೆದ್ರಿ, ಆಮೇಲೆ ಇಲ್ಲ.
ಆಮೇಲೆ ಅಷ್ಟೇ. ಮೂರ್ ಆಮೇಲೆ ಮೂರ್ ತಿಂಗಳು ಅಂತಂದ್ರೆ ಅವ್ರು ಹಂಡ್ರೆಡ್ ಡೇಟ್ಸ್, ಈಗ ನೂರ್ ದಿನ, ಅವ್ರಿಗೆ ನೂರ್ ದಿನ ಇರೋದಷ್ಟೇ. ನೂರ್ ದಿನ ಅವರು ಕೆಲಸ ಮಾಡುವವರೆಗೂ ಅಮೌಂಟು ಅಷ್ಟೇ. ಆಮೇಲೆ ನಾವು ಪಂಚಾಯತಿಯಿಂದ ಕೊಡಿ ಅಂತ ಹೇಳಿದಾರೆ.
ನೀವು ಮಾಡ್ತಾ ಇರ್ತಾ ಇದ್ರೆ ಮೇಡಮ್ ಮಾತಾಡ್ತಾರೆ, ಸಂಜೆವರೆಗೂ ಬಿಡಲ್ಲ.
ಈ ದಿನ ಲೆಕ್ಕ ಪರಿಶೋಧನಾ ಸಭೆಯನ್ನು ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಇಲ್ಲಿವರೆಗೂ ಯಶಸ್ವಿಯಾಗಿ ಚರ್ಚಿಸಿ ಸಭೆಯನ್ನು ಯಶಸ್ವಿಗೊಳಿಸ್ಕೊಟ್ಟಿದ್ದೀರಿ.
ದೀರ್ಘ.
ಸಭೆಯಲ್ಲಿ ಎಲ್ಲ ಗೌರವಾನ್ವಿತ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಹಾಗೂ ಪತ್ರಕರ್ತರು ಹಾಗೂ ಸಾರ್ವಜನಿಕರು, ಆಮೇಲೆ ಅಂಗನವಾಡಿ ಕಾರ್ಯಕರ್ತರೆಲ್ಲ ಬಂದು ಯಶಸ್ವಿ ನಡೆಸ್ಕೊಟ್ಟಿದ್ದಕ್ಕೆ ತಮಗೆಲ್ಲ ವಂದನೆಗಳನ್ನ ಸಲ್ಲಿಸ್ತಾ ಸಭೆಯನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ.
ನೀವು ಸ್ವಲ್ಪ.